ವೀಕ್ಷಕರೇ, ಈ ವಿಶೇಷವಾಗಿರುವಂತಹ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿರತಕ್ಕಂಥ ವಿಷಯ ಏನು ಅಂತಂದ್ರೆ, ನಿಮ್ಮ ನಕ್ಷತ್ರದವರಿಗೆ ಇವತ್ತು ತಾರಾಬಲ ಇದೆಯಾ ಅಂದ್ರೆ ನೀವು ಯಾವ ದಿನ ಕೆಲ್ಸಕ್ಕೆ ಹೋಗ್ತಾ ಇದ್ರಿ ಆ ದಿನ ತಾರಾಬಲ ಇದೆಯಾ? ತಾರಾಬಲ ಅನ್ನೋದು ತುಂಬಾ ಇಂಪಾರ್ಟೆಂಟ್. ನೀವೇನೇ ಒಂದು ಹೊಸ ಕೆಲಸ ಮಾಡ್ತಾ ಇದ್ದೀರಾ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ವಿವಾಹದಂತಹ ಶುಭ ಕಾರ್ಯಗಳಿಗೂ ಕೂಡ ತಾರಾಬಲ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್. ಅವಾಗ ನಾವೇನ್ ಮಾಡ್ತೀವಿ, ನುರಿತಿರುವಂತಹ ಗುರುಗಳ ಹತ್ರ, ಜೋಶಿ ಜೋಯಿಷ್ರ ಹತ್ರ, ಶಾಸ್ತ್ರಿಗಳ ಹತ್ರ ಹೋಗಿ ಇವತ್ತು ತಾರಾಬಲ ಇದೆಯಾ, ನಾವು ಒಳ್ಳೆ ಕೆಲಸ ಮಾಡ್ಬೋದಾ ಇವತ್ತು ಅಂತ ನಾವು ಕೇಳ್ತೀವಿ. ಈಗ ನಿಮಗೆ ಸುಲಭವಾಗಿ ನೀವೇ ನಿಮ್ಮ ತಾರಾಬಲವನ್ನ ತಿಳ್ಕೊಂಡ್ರೆ ಹೇಗಿರುತ್ತೆ? ತುಂಬಾ ಅಂದ್ರೆ ತುಂಬಾ ಈಸಿಯಾಗಿ ನಾನು ತಿಳಿಸ್ಕೊಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ಯಾವ ದಿವಸಕ್ಕೆ ನೀವು ಕೆಲ್ಸಕ್ಕೆ ಹೋಗ್ತಾ ಇದ್ದೀರಿ ಅಥವಾ ಶುಭ ಕಾರ್ಯ ಪ್ರಾರಂಭ ಮಾಡ್ತಾ ಇದ್ದೀರಿ, ಆ ದಿನ ನಿಮಗೆ ತಾರಾಬಲ ಇದೆಯಾ ಅನ್ನುವಂತಹ ಸಿಂಪಲ್ ಆಗಿ ನಿಮಗೆ ಸುಲಭವಾಗಿ ತಿಳಿಸುವಂತಹ ಪ್ರಯತ್ನ ಈ ವಿಡಿಯೋದಲ್ಲಿ ಆಗ್ತಾ ಇರುವಂತದ್ದು ಒಂದನೇ ಪಾಯಿಂಟ್. ಇನ್ನು ಎರಡನೇದು, ನೀವು ಪುರುಷರಾಗಿದ್ರೆ ನಿಮ್ಮ ನಕ್ಷತ್ರದವರು ಯಾವ ನಕ್ಷತ್ರದ ಕನ್ಯೆಯನ್ನ ಮದುವೆ ಆದ್ರೆ ಚೆನ್ನಾಗಿರುತ್ತೆ. ನೀವು ಮಹಿಳೆಯಾಗಿದ್ರೆ ನಿಮ್ಮ ನಕ್ಷತ್ರದ ದಿಂದ ಯಾವ ನಕ್ಷತ್ರದ ಆ ವರ ಅಂದ್ರೆ ಹುಡುಗರು ನಿಮಗೆ ನಿಮ್ಮ ನಕ್ಷತ್ರಕ್ಕೆ ಸೂಟ್ ಆಗುತ್ತೆ ಅನ್ನುವಂತಹ ವಿಚಾರ. ಎರಡೂ ತುಂಬಾ ಅದ್ಭುತವಾಗಿರುವಂತ ಟಾಪಿಕ್, ನಿಮಗೆ ತುಂಬಾ ಯೂಸ್ ಆಗುವಂತ ಟಾಪಿಕ್. ಈ ವಿಚಾರವಾಗಿ ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇರ್ತಕ್ಕಂಥದ್ದು. ನೋಡಿ, ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್, ನೀವು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲೂ ನಮ್ಮ ಚಾನಲ್ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇರುತ್ತೆ, ಅಲ್ಲಿ ಕೂಡ ಇಪ್ಪತ್ತೇಳು ನಕ್ಷತ್ರದವರ ಈ ಒಂದು ತಾರಾಬಲ ಜೊತೆಗೆ ವಿವಾಹದ ಬಗ್ಗೆ ಮಾಹಿತಿ ಇರುವಂತ ವಿಡಿಯೋಗಳು ಸಿಗುತ್ತೆ. ನಿಮಗೆ ಬೇಕಾಗಿರುವಂತ ವಿಡಿಯೋಗಳನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ನೋಡ್ಕೋಬಹುದು. ಬನ್ನಿ, ಹಾಗಿದ್ರೆ ತಡ ಮಾಡೋದಕ್ಕೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇನ್ನು ಇವತ್ತಿನ ವಿಡಿಯೋದಲ್ಲಿ ರೋಹಿಣಿ ನಕ್ಷತ್ರದವರಿಗೆ ತಾರಾಬಲದ ಬಗ್ಗೆ ಹಾಗೂ ವಿವಾಹದ ಬಗ್ಗೆ ಸಂಬಂಧಿಸಿರುವಂತ ಬಹಳ ಮುಖ್ಯವಾದಂತ ವಿಚಾರಗಳನ್ನು ತಿಳಿಸೋಣ. ರೋಹಿಣಿ ನಕ್ಷತ್ರದವರಿಗೆ ಯಾವ ನಕ್ಷತ್ರದ ದಿನ ನಿಮಗೆ ತಾರಾಬಲ ಇದೆ ಅನ್ನುವಂತ ಸಿಂಪಲ್ ಆಗಿ ತಿಳ್ಕೊಬೇಕಾದಂತ ವಿಚಾರ. ನೋಡಿ, ನೀವು ರೋಹಿಣಿ ನಕ್ಷತ್ರದವರಾಗಿದ್ದು ರೋಹಿಣಿ ನಕ್ಷತ್ರದ ದಿನ ಶ್ರವಣ ನಕ್ಷತ್ರ, ಹಸ್ತ ನಕ್ಷತ್ರ ಇತ್ತು ಅಂತಂದ್ರೆ ಅವತ್ತು ನಿಮಗೆ ಜನ್ಮ ತಾರೆ ಇರುತ್ತೆ. ಅಂದ್ರೆ ಅಷ್ಟಾಗಿ ನಿಮಗೆ ತಾರಾಬಲ ಇಲ್ಲ ಅಂತ ಅರ್ಥ. ಇನ್ನು ಮೃಗಶಿರ ನಕ್ಷತ್ರ ಇತ್ತು, ಚಿತ್ತ ನಕ್ಷತ್ರ, ಧನಿಷ್ಠ ನಕ್ಷತ್ರ, ನೀವು ಏನೋ ಮುಖ್ಯವಾದ ಕೆಲಸ ಮಾಡೋ ದಿನ ಈ ನಕ್ಷತ್ರಗಳು ಇತ್ತು ಅಂತಂದ್ರೆ ಸಂಪತ್ತಾರೆ, ಅಂದ್ರೆ ನಿಮಗೆ ತಾರಾಬಲ ಇದೆ ಅಂತ ಹೇಳಿ ಅರ್ಥೈಸ್ಕೋಬೇಕು. ಅದೇ ರೀತಿಯಾಗಿ ಆರಿದ್ರ, ಸ್ವಾತಿ, ಶತಭಿಷ ನಕ್ಷತ್ರ ಇತ್ತು ಅಂತಂದ್ರೆ ಆ ದಿನ ವಿಪತ್ತಾರೆ ಇರುತ್ತೆ, ಅಂದ್ರೆ ನಿಮಗೆ ತಾರಾಬಲ ಇಲ್ಲ ಅಂತ ಹೇಳಿ ಅರ್ಥೈಸ್ಕೋಬೇಕು. ಇನ್ನು ಪುನರ್ವಸು, ವಿಶಾಖ, ಪೂರ್ವಭಾದ್ರ ನಕ್ಷತ್ರ ಇತ್ತು ಅಂತಂದ್ರೆ ಅವತ್ತು ಕ್ಷೇಮತಾರೆ, ಅಂದ್ರೆ ನಿಮಗೆ ತಾರಾಬಲ ಇದೆ ಅಂತ ಹೇಳಿ ಅರ್ಥೈಸ್ಕೋಬೇಕು. ಪುಷ್ಯ, ಅನುರಾಧ, ಉತ್ತರಭಾದ್ರ ನಕ್ಷತ್ರ ಇತ್ತು ಅಂತಂದ್ರೆ ಅವತ್ತು ಪ್ರತ್ಯರ್ತಾರೆ, ಅಂದ್ರೆ ನಿಮಗೆ ತಾರಾಬಲ ಇಲ್ಲ ಅಂತ ಹೇಳಿ ಅರ್ಥೈಸ್ಕೋಬೇಕು. ಇನ್ನು ನಿಮಗೆ ಆಶ್ಲೇಷ ನಕ್ಷತ್ರ ಇತ್ತು, ಜ್ಯೇಷ್ಠ, ರೇವತಿ ನಕ್ಷತ್ರ ಇತ್ತು ಅಂತಂದ್ರೆ ಅದು ಸಾಧಕ ತಾರೆ, ಅಂದ್ರೆ ಅವತ್ತಿನ ದಿನ ನಿಮಗೆ ತಾರಾಬಲ ಇದೆ ಅಂತ ಹೇಳಿ ಅರ್ಥೈಸ್ಕೋಬೇಕು. ಹುಬ್ಬ, ಪೂರ್ವಾಷಾಢ, ಭರಣಿ ನಕ್ಷತ್ರ ಇತ್ತು ಅಂತಂದ್ರೆ ವಧಾ ತಾರೆ, ಅಂದ್ರೆ ನಿಮಗೆ ತಾರಾಬಲ ಇಲ್ಲ ಆ ದಿನ ಅಂತ ಹೇಳಿ ಅರ್ಥೈಸ್ಕೋಬೇಕು. ಇನ್ನು ಉತ್ತರ, ಉತ್ತರಾಷಾಢ, ಕೃತಿಕಾ ನಕ್ಷತ್ರ ಇತ್ತು ಅಂತಂದ್ರೆ ಮಿತ್ರ ತಾರೆ, ಅಂದ್ರೆ ನಿಮಗೆ ತಾರಾಬಲ ಇದೆ ಅಂತ ಹೇಳಿ ಅರ್ಥೈಸ್ಕೋಬೇಕು. ಇನ್ನು ಹುಬ್ಬ, ಪೂರ್ವಾಷಾಢ, ಭರಣಿ ನಕ್ಷತ್ರ ಇತ್ತು ಅಂತಂದ್ರೆ ಪರಮ ಮೈತ್ರ ತಾರೆ, ನಿಮಗೆ ಪರವಾಗಿಲ್ಲ ಅನ್ನುವಷ್ಟರ ಮಟ್ಟಿಗೆ ತಾರಾಬಲ ಇರುತ್ತೆ. ಈ ನಕ್ಷತ್ರಗಳಲ್ಲಿ ಯಾವ ನಕ್ಷತ್ರದ ದಿನ ನಿಮಗೆ ತಾರಾಬಲ ಇರುತ್ತೆ, ಈ ರೋಹಿಣಿ ನಕ್ಷತ್ರದವರಿಗೆ ಯಾವ ನಕ್ಷತ್ರದ ದಿನ ನಿಮಗೆ ತಾರಾಬಲ ಇರಲ್ಲ ಅನ್ನುವಂತಹದ್ದು ಬಹಳ ಮುಖ್ಯವಾಗಿ ನೀವು ತಿಳ್ಕೊಬೇಕಾಗಿರುವಂತದ್ದು. ವಿಡಿಯೋ ಸೇವ್ ಮಾಡಿಟ್ಕೊಂಡ್ರೆ ನಿಮ್ಗೆ ಅನುಕೂಲ ಆಗುತ್ತೆ. ಇನ್ನೊಂದು ಮಾಹಿತಿ, ಅದ್ಭುತವಾದ ವಿಚಾರ, ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈ ಕನ್ಯೆಯರಿಗೆ ಯಾವ ನಕ್ಷತ್ರದವರು ಹೊಂದಾಣಿಕೆ ಆಗ್ತಾರೆ, ಹುಡುಗರಿಗೆ ಯಾವ ನಕ್ಷತ್ರದವರು ಹೊಂದಾಣಿಕೆ ಆಗ್ತಾರೆ ಅನ್ನುವಂಥ ವಿಚಾರವನ್ನು ತಿಳಿಸೋಣ. ಅದಕ್ಕಿಂತ ಮುಂಚೆ ಒಂದು ಅದ್ಭುತವಾಗಿರ್ತಕ್ಕಂಥ ವಿಡಿಯೋ ಇದೆ, ನೋಡ್ಕೊಂಬನ್ನಿ.
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನ ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ, ಇದು ಅಂತಿಂತ ಜಾತಕ ಅಲ್ಲ. ಎಂಬತ್ತರಿಂದ ನೂರು ಪುಟದ ಸಂಪೂರ್ಣವಾದ ಜನ್ಮ ಜಾತಕ ಫಲ, ನಿಮ್ಮದೇ ಆದ ಸಂಪೂರ್ಣ ಜನ್ಮ ಜಾತಕ ಫಲ ನೀವೇ ಆರಾಮಾಗಿ ಸುಲಭವಾಗಿ ಓದ್ಕೊಂಡು ತಿಳ್ಕೊಬಹುದು ಅಂತ ಅದ್ಭುತವಾದಂತಹ ಜಾತಕ ಫಲ ಭಾರತದ ಎಲ್ಲ ಭಾಷೆಗಳಲ್ಲೂ ಸಿಗುತ್ತೆ. ನಂಬಿಕೆ ವಿಶ್ವಾಸದಿಂದ ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ಬನ್ನಿ. ಈ ರೋಹಿಣಿ ನಕ್ಷತ್ರದವರಿಗೆ, ಆ ಹುಡುಗರಿಗೆ, ನೀವು ಹುಡುಗರಾಗಿದ್ರೆ, ರೋಹಿಣಿ ನಕ್ಷತ್ರದವರು ನೀವಾಗಿದ್ರೆ, ಹುಡುಗರಾಗಿದ್ರೆ ನಿಮಗೆ ಯಾವ ನಕ್ಷತ್ರದ ಕನ್ಯೆಯರು ಹೊಂದಾಣಿಕೆ ಆಗ್ತಾರೆ ಅನ್ನುವಂತ ಮಾಹಿತಿಯನ್ನ ನೋಡೋಣ. ಅಶ್ವಿನಿ ನಕ್ಷತ್ರ, ಭರಣಿ, ಮೃಗಶಿರ, ಆರಿದ್ರ, ಪುನರುಸು, ಪುಷ್ಯ, ಮಘ, ಉತ್ತರ, ಹಸ್ತ, ಚಿತ್ತ, ಸ್ವಾತಿ, ಜ್ಯೇಷ್ಠ, ಮೂಲ, ಪೂರ್ವಷಾಢ, ಶ್ರವಣ, ಧನಿಷ್ಠ, ಶತಭಿಷ, ಪೂರ್ವಭಾದ್ರ ಹಾಗೂ ಉತ್ತರ ಭಾದ್ರ ನಕ್ಷತ್ರದಲ್ಲಿರ್ತಕ್ಕಂಥ ಹುಟ್ಟಿರುವಂತಹ ಆ ಕನ್ಯೆಯರು ಈ ಕೃತಿಕಾ ನಕ್ಷತ್ರದ ಹುಡುಗರಿಗೆ ತುಂಬಾ ಚೆನ್ನಾಗಿ ಹೊಂದಾಣಿಕೆ ಆಗ್ತಾರೆ. ಮದುವೆ ಮಾಡಿದ್ರು ಕೂಡ ತುಂಬಾ ಸುಖಿಯಾಗಿರ್ತಾರೆ ಅನ್ನುವಂಥದ್ದನ್ನ ಅರ್ಥೈಸ್ಕೋಬೇಕು. ಇನ್ನು ರೋಹಿಣಿ ನಕ್ಷತ್ರದ ಕನ್ಯೆಯರಿಗೆ, ಅಂದ್ರೆ ನೀವು ಹುಡುಗಿಯರಿಗೆ ಯಾವ ನಕ್ಷತ್ರದ ಹುಡುಗರು ಹೊಂದಾಣಿಕೆ ಆಗ್ತಾರೆ ಅಂತಂದ್ರೆ ಅಶ್ವಿನಿ, ಭರಣಿ, ಕೃತಿಕಾ, ಮೃಗಶಿರ ನಕ್ಷತ್ರದ ಮೂರು ಮತ್ತು ನಾಲ್ಕನೇ ಚರಣ, ಆರಿದ್ರ ನಕ್ಷತ್ರ, ಪುನರುಸು, ಹುಬ್ಬ, ಉತ್ತರ, ಹಸ್ತ, ಚಿತ್ತ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಉತ್ತರಾಷಾಢ, ಶ್ರವಣ, ಧನಿಷ್ಠ, ಶತಭಿಷ, ಪೂರ್ವಭಾದ್ರ ನಕ್ಷತ್ರದ ಹುಡುಗರು ಈ ರೋಹಿಣಿ ನಕ್ಷತ್ರದ ಹುಡುಗಿಯರಿಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಮದುವೆ ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿ ಹೊಂದಾಣಿಕೆ ಆಗ್ತಾರೆ ಅನ್ನುವಂಥದ್ದನ್ನ ಅರ್ಥೈಸ್ಕೋಬೇಕು. ವಿಡಿಯೋ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಇದನ್ನ ಸೇವ್ ಮಾಡಿ ಇಟ್ಕೊಳ್ಳಿ. ನಿಮ್ಗೆ ಬೇಕಾದಾಗ ನೋಡ್ಕೊಂಡು ನಿಮ್ಮ ಮಾಹಿತಿಯನ್ನ ತಿಳ್ಕೋಬೇಕು ಅನ್ನುವಂಥ ಮಾಹಿತಿಯನ್ನ ಹೇಳ್ತಾ ಶುಭವಾಗ್ಲಿ ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.